ಯಾವ ದೇವ್ರಿಗೆ ಹಣಿ ಹೊಡೆದು ನಯವ ಮಕ್ಕಳು ಬೇಕು, ನಾನು ಮಂದಿ ಹಂಗೆ ಸಂಸಾರ ಮಾಡಬೇಕು, ಮಕ್ಕಳು ದೊಡ್ಡವ್ರು ಮಾಡಬೇಕು, ಲಗ್ನ ಮಾಡಬೇಕು, ಸ್ವಸ್ಥರಿಗೆ ನಡ್ಸ್ಕೋಬೇಕಂತ ಏನೇನೋ ಕನಸು ಕಟ್ಕೊಂಡು ಕುಂತ, ಏನೇನೋ ಅನ್ಕೊಂಡ. ಯಾವಾದು ದೇವ್ರು ನನಗದು ನಡಿನೇ ಗುಡ್ಲಿಲ್ಲ. ಮಕ್ಕಳವ ಸ್ವಸ್ಥರವ ಮನ್ಯಾಗ ಹೋದ್ರ ಕಳ ಬಂದ್ರ ಕಳ, ಒಂದು ಚರಿಗೆ ನೀರು ಕೊಡೋರಿಲ್ಲ, ಒಂದು ತುತ್ತು ಅನ್ನ ಹಾಕೋರಿಲ್ಲ. ನಂದು ಎತ್ತರ ಹಣಿ ಬಾರ ಹೋಗಿ ಎಲ್ಲಾರು ಬಿದ್ದು ಸಾಯ್ಬೇಕತ್ತೀನಿ. ಇರ್ಲಿ ಮಕ್ಕಳು ಮಾರಿ ನೋಡಿ ಜೀವನ ಮಾಡ್ಬೇಕಲ್ಲ ಅಂತ ಅನಿಸ್ತದ. ಈಗ ಹೋದ್ರೆ ಸಾಕು ಮೈ ಮ್ಯಾಗೆ ಬಂದು ಬಿಡ್ತಾರ. ಮಕ್ಕಳು ನನ್ನ ಮಾತು ಕೇಳಲ್ಲ, ಸ್ವಸ್ಥರ್ನು ನನ್ನ ಮಾತು ಕೇಳಲ್ಲ. ಮನೆಗೆ ಇರಬೇಡ ಅಂತಾರ ಅಂದ ಬಳಕ ನಾ ಹೋಗಿ ಎಲ್ಲಿ ಮುಣುಗಬೇಕು ಅನ್ನೋದೇ ಗೊತ್ತಾಗವಲ್ದು. ಹೊಟ್ಟೆ ಹಸು ಅಂದ್ರೆ ಹಸು ಆಗ್ಯದ. ಉಳ್ಳಾಕ ಹೋದ್ರೆ ಹೊಡ್ಲಿಕ್ಕೆ ಬರ್ತಾರ, ನೀರು ಬೇಡದ್ರು ಹೊಡ್ಲಿಕ್ಕೆ ಬರ್ತಾರ ಇಬ್ಬರಿಕಿಬ್ರು. ನೋಡಮ್ಮ ಎದ್ದರೆ ಹೋಗ್ತೀನಿ. ಮಕ್ಕಳರೇ ನಮ್ಮ ತಾಯಿಗೆ ಒಂದು ರೊಟ್ಟಿ ಕೊಡ್ರಿ ಅಂತ ಅವ್ರ ಬಾಯಿಗೆ ಬರಲ್ಲ. ಹೋಗ್ತೀನಿ ನೋಡಮ್ಮವ್ವ. ಎಲ್ಲ ಕೇಳ್ತದ, ಹೊಟ್ಟೆ ಕೇಳಂಗಿಲ್ಲ ಪಾಪದ ಹೊಟ್ಟಿ. ಎಲ್ಲಿ ಹೋಲಿ, ಎಲ್ಲಿ ಬೇಡ್ಕೊಂತಿಲ್ಲಿ.
ನೋಯನ ನೋಡಿ ಹೆಂಡ್ರಂತ ನೋಡು, ನಮಗ್ ಗಂಡ್ರಿಗೆ ಬಿಟ್ಟ ಉಣ್ಣಾಕತ್ತಾರ ನೋಡಿ ಅವ್ರು.
ಏನ್ರಿ ಅದ್ ಎಲ್ಲಿ ಜರ ಬುದ್ಧಿ ಬಿಟ್ಟೆ ಉಣದು.
ಏ ನಿಮ್ಮ
ಬುದ್ಧಿ ಇಲ್ಲ ಅತ್ತಿ, ಎದಕ್ ಬೇಕದು ಉಣದಕ್ಕ?
ಗಾಣದಾರ ಬರತನ ತಡಿಬೇಕು ಸ್ವಲ್ಪ, ಹಂಗ ತಿನ್ನಾಕ ಕುಂದ್ರದನ ಬರನ.
ಅಯ್ಯಯ್ಯಯ್ಯ, ನೀವು ಊರಾಗ ಹರಿಗ್ಯಾಡಕ್ ಹೋಗ್ತೀರಿ, ನಿಮ್ ಹಾದಿ ಕೇಳ್ಕೊತ್ ಕೂತ್ರ ನಮ್ ಹಾದಿ ಕೇಳ್ಬೇಕಲ್ಲ. ಕೂಡ ಉಣ್, ನಿಮ್ಗೇನ್ ಬ್ಯಾಡ ಅಂದೇವು?
ಹರಿಯಾಣಕ್ ಹೋಗಿಲ್ಲ ನಾವು, ಹರಿಯಾಣಕ್ ಹೋಗಿಲ್ಲ. ಈ ಕಡೆ ಒಂದ್ ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು, ಇಬ್ರು ಅಣ್ತಮ್ರು ಹೋಗಿದ್ದೇವು.
ಏ ಹಿಡಿ, ನಿನ್ ಕೆಲಸ ನಾನ್ ನೋಡೀನಿ.
ನೋಡು ಗಾಣದಾರ ಉಣ್ಣಾಕ ಕೊಡೋದು ನೋಡು ಪದ್ಧತಿ.
ಏನ್ ತಾಟ ಪೀಟ ಏನಿಲ್ಲ, ಏನ್ ಮಾಡ್ಕೊಂಡ್ ತಿಂದ್ರಿ ಏನ್ ಹೊಸು?
ತಾಟ ನಿಮ್ಮ ಅವ್ವನ್ ತಲೆ ಮೇಲೆ ಬಡದು ಬಂದಿದ್ದೆವು, ಅದಕ್ ತಂದಿಲ್ಲ ತಿನ್ನು.
ಈ
ಕೈಯಾಗೆ ತಿನ್ನೋದು.
ಹ್ಮ್.
ಏನ ತಿನ್ನು, ಇದು ಎಲ್ಲಿ ಹೋಗೈತಿ? ಇದಿ ಇಲ್ಲಲ್ಲ ಮನ್ಯಾಗ.
ಯಾಕಡೆ ಹೋಗೋದು ನಮಗೇನ ಗೊತ್ತು?
ಹೋಗ.
ನೋಡಿಲ್ ನೀವು?
ಅದೇ ಕರ್ಕೊಂಡ್ ಕುಂದ್ರಕ್ಕೆ ನಾವು ಮನ್ಯಾಗ ಕೆಲ್ಸ ಪಕ್ಷ ಏನಿರಲ್ಲ ನಮಗ.
ಏ ನಾ ಹೋಗೊಳಕ್ ಬಿಡ ಅತ್ತ, ಹೋದ್ರ ಚಲೋನಾತ್ ನಮಗೂ.
ಇಲ್ಲೋ ತಾಟ ಅವನ್ ತಲೆ ಮೇಲೆ ಇಟ್ಟು ಬಂದಾರ ಇವ್ರು, ಮತ್ತೆ ಇವ್ರು ಕೈಯಾಗೆ ತಿಲ್ಲಕತ್ತಾರಲ್ಲ ಇವ್ರು, ಮತ್ತೆ ಹ್ಯಾಂಗಿದು?
ಹಿಂಗೆ.
ನಿನಗೇನು ಹೊಟ್ಟೆ ತುಂಬಬೇಕಿಲ್ಲ ಒಟ್ಟ.
ಏನ್ ತಿತ್ತಿ ಇದು? ಕೈಯಾಗ ನಾ ತಿನ್ನಲ್ಲ ನೋಡು, ತಿನ್ನು ನೀನೇ, ತಿನ್ನಲ್ಲ.
ನೀ ಹೆಂಗ್ ಕುಡಿತಿ? ನೈಟಿ ಮ್ಯಾಲ ನೈಟಿ ಹೊಡಿಲತ್ತ ಹೇಳು, ಅಲ್ಲಿ ಅನ್ಬೇಕು ಹಿಂಗೆ ರೊಟ್ಟಿ ಒಲ್ಲ ಅನ್ನಂಗ.
ನೀನು ನಮ್ ತಲೆ ಪಿಚ್ಚಿ ಎಬ್ಬಿಸ್ಬೇಡ, ಹೊಸೋಗ್ಯದ ಬಿಡು, ನಾವು ಉಣ್ತೀನಿ.
ಈಗ ನೋಡು, ನನಗ್ ಗೊತ್ತು ನಿಮ್ಮ ಅಣ್ಣನ ಚಟ ಎಲ್ಲ, ಅದಕ್ಕೆ ನಾ ಕೇರ್ ಮಾಡಲ್ಲ ಅವನಿಗೆ.
ಜರಾನೇ ಉಣ್ತೀನಿ.
ತಿನ್ನೋದ ಖರೆ, ಯಾಕೆ ಸುಮ್ಮ ಜಗಾಡತ್ರ ತಿನ್ರಿ.
ಅನ್ನ ಮಾಡಿಲ್ಲ, ಅನ್ನ ಸರ
ಹೇಳಿನಲ್ಲಿ ಆರ್ಡರ್ ಮಾಡಿ ಆನಂದ ಬರ್ಲಾತದ.
ಅದೇ ಹೆಂಗ್ ಬರ್ತಿರ್ಬೇಕು.
ಅನ್ನ ಸಾರ ಬರ್ಲಾತಲ್ಲ, ಈಗ ಎಲ್ಲ ಬರ್ಲಾತಿಲ್ಲ.
ಬತ್ ನೋಡ್ ಕಾಲಿವಿ.
ಸುಮ್ ಕುಂದ್ರು, ಯಾಕೆ ಬರ್ಲಕ ನೋಡಿ ಈಗ ಹ್ಯಾ ಮಾಡಿ ಕಳಿಸ್ತಾ.
ಮುದ್ದಾ ಮುಣ್ಣು ಮುಂದಾಗ ಬರ್ತಾಳ ಆಕಿ, ಉಣ್ಣು ಟೈಮಿಗೆ ಬರ್ತಾಳ.
ನಮಗ ಹೊಟ್ಟೆ ತುಂಬ ಕೂತ್ ತಿನ್ಗುಡಲಕ್ಕಿ.
ಬಿಡು ಬಿಡು ತಮ್ಮ, ಒಂದ್ ಹೋಳಿಗೆ ತಿನ್ನೋ ಸ್ವಲ್ಪ ಸುಮ್ಕೊಂಡು ಗಪ್ಪಾಗಿ.
ಏನ್ ಹೋಳಿಗೆ ತಿನ್ನಿಸ್ತೀವೋ?
ಸುಮ್ ಕುಂದಿರ್ತೇನ ನಿಂದು ಅದನ್ನ ಕಸ ಅಂದೆ
ಸುಮ್ಕೊಂಡು ಗಪ್ಪಾಗಿ.
ನೀನ.
ಇದಿ ಬಂತು, ಮುಚ್ಚಿಡ್ರಿ, ಆಮೇಲೆ ತಿನ್ನೋಣಂತ ತೆಗೆದಿಡು.
ಮುಚ್ಚು ಮುಚ್ಚು.
ಯಪ್ಪ, ನನಗ ಒಂದು ರೊಟ್ಟಿ ಕೊಡ್ರಿ, ಯಾಕೆ ಹೆಂಗ್ ಮಾಡ್ತೀರಿ? ನಾ ಬರ್ನ ರೊಟ್ಟಿ ಬುತ್ತಿ ಮುಚ್ಚಿಡ್ತೀರಲ್ಲ ಯಪ್ಪ.
ಎಲ್ಲದ ರೊಟ್ಟಿ ನಾವ ಉಪವಾಸ ಕುಂತೀವಿ.
ಎಲ್ಲ ರೊಟ್ಟಿ ನಾವೇ ಅರ್ಧಂಬರ್ಧ ಉಂಡೆವು.
ಕುಡ್ಕೋತ್ ಕೂತಿದ ನೀರ
ತಗಿ ನೀರು ಕುಡ್ತೀಯ? ನೀರಲ್ಲಿ ಹುಟ್ಟ ಏನಕ್ಕೆ ಕುಡಿಲಕ್ಕ?
ನೀರು ಬಿ ಬೇಡಲ್ಲ.
ಯಾಕೆ ನಿನಗೇನ್ ಎನ್ನ ನಿನಗೇನ್ ಗಂಟು ಕೊಟ್ಟಾಳನು? ಅಟ್ಟಾಗ ಜೀವ ಮಾಡ್ತೇವ ಅವನ್ ಮ್ಯಾಗ.
ಆಗಲ್ಲ. ಇಲ್ಲ, ರೊಟ್ಟಿ ರೊಟ್ಟಿ ಬೇಡದಲ್ಲ, ಅದಕ್ಕೆ ನೀರೇ ಒಂದು.
ಗಂಟು ಕೊಂಟಲೆ ನಡ್ದದ ಇದು.
ಏನ್ ಗಳಿಸಿತ್ತ ಆಕಿ? ಏನ್ ಗಳಿಸಿತ್ತ?
ಏ ಯವ್ವ, ನಾ ಗಳಿಸಿಲ್ಲ ಅಂದ್ರೆ ನೀವು ಗಳಿಸ್ರಿ. ನಾ ಮಕ್ಕಳಿಗೆ ಹಡ್ದೀನಿ ಯವ್ವ, ನಾ ಸ್ವಸ್ಥರಾಗಿ ರೊಟ್ಟಿ.
ಹಡಿತಿ ಹಡಿತಿ ಯವ್ವ, ಜಗದಾಗೆಲ್ಲಾರು ಹಡ್ದಿದ್ ನೋಡು. ಯಾರು ಹಡ್ದಿಲ್ಲ, ಒಟ್ಟ ನೀನೇ ಹಡ್ದಿದಿ.
ಏನ್ ಮಾಡಿ ಹಡದ ನಮಗ? ಏನ್ ಮಾಡಿ ಹಡದಿ? ನಾಯಿನೂ ಹಡಿತಾವು.
ಹಾ, ಹಂದಿನೂ ಹಡಿತಾವು. 27 ಹಡ್ಯಲ್ಲ, ಹಂಗ ಹಡ್ದಿದಿ ಬಿಟ್ಟಿದಿ. ಏನ್ ಮಾಡಿದಿ? ಏನ್ ಹೊಲ ಗಳಿಸಿದ್ಯಾ, ಮನಿ ಗಳಿಸಿದ್ಯಾ, ಒಂದ್ ಹೌನ್ ಅಂದ್ಯಾ, ಒಂದ್ ಅಲ್ಲ ಅಂದ್ಯಾ?
ಏನ್ ಬ್ಯಾಂಕಿಗೆ ರೊಕ್ಕ ಇಟ್ಟಿದ, ಏನ್ ಮಾಡಿದಿ?
ಇಡ್ಬೇಕವ ಬಂಡಲ್ ಗಟ್ಲೆ ಬಂಡಲ್ ಗಟ್ಲೆ ಇಡ್ಬೇಕು. ಕಾರ ಬಂಗ್ಲೆ ಇಟ್ಟೆ ಅಂದ್ರ ನಿನಗ ಮಂಚದ ಮೇಲೆ ಕುಂದ್ರಸಿ ಸ್ವಸ್ಥರು ಮಕ್ಳು ತೂಗ್ತಿದ್ರು.
ನಾನ್ ಚಾಟ ಚೈನಿ ಮಾಡ್ತೀನಿ.
ತುತ್ತು ಅನ್ನ ಹಾಕ್ರಿ ಯವ್ವ, ನೀವು ಕಾಲು ಬೀಳ್ತೀನಿ.
ನಾವೇ ತಿಂದಿಲ್ಲ ನಿನಗೆಲ್ಲ ಕೊಡಲ್ಲ ನಾವು.
ಏ ಎಲ್ಲಿ ಕಾರ್ ಎಲ್ಲಿ ನನ್ನ ನಡೆ ಕಡೆ ಕಾಲ್ ಬೀಳ್ತಾಳ ಕಾಲ.
ಹೋಗ ಇದೇನು ಗಂಟು ಬಿತ್ತು ನಮಗ ಇವಿ ಆಗಿ.
ಉಳ್ಳಕ್ ನಮಗೆ ಹೊಸ ಏನೂ ಮಾಡಿಲ್ಲ ಅವ್ರ ಹೆಂಡ್ರು.
ನಾ ಏನ್ ಮಾಡ್ರಿ ಯವ್ವ, ನೀವು ಹೊರಗೆ ಹಾಕಿದ್ರ ನಾ ಇಲ್ಲೇ ಕುಂದಿರ್ತೀನಿ. ಒಂದು ತುತ್ತು ಅನ್ನ ಕೊಡ್ರಿ.
ಏ ಯವ್ವ ನನ್ನ ಕೊರಮ, ಎಟ್ಟ ಅಂಡ ಮುರಿ ಏ ತಾಯಿ, ನಿನ್ನಂತಕ್ಕಿ ಎಲ್ಲಿ ನೋಡಿಲ್ಲ ನೋಡು.
ಏನ್ ಮಾಡೋದು ಇವ ಇದಕ್ಕ?
ಮತ್ತ ಇಲ್ಲೇ ಕುಂದಿರ್ತೀನಿ ಅತ್ತಾಳ.
ಹಸು ಆಗ್ಯದ ಯವ್ವ.
ಹೊಟ್ಟೆ ಹೋಗಿಲ್ಲಿ ನಾ ಮನೆ ಮುಂದಿಂದ ಹೋಗ್ಬಿಡು ನೀ. ಹೋಗ್ ಮೊದಲ್ ಜಾಗ ಖಾಲಿ ಮಾಡು.
ಅಲ್ರ
ನಾಲ್ಕು ಮಂದಿ ನೋಡಿದ್ರೆ ಏನಂದಾರ? ಎದ್ದು ಹೋಗಿ ನೀವು ಸರಳ ಹೋಗತ್ತಾಗ.
ನಿಮಗೆ ಹಡದಿನ್ರಿ ಯಪ್ಪ, ಹಿಂಗ್ಯಾಕ್ ಮಾಡ್ತೀರಿ? ನನಗೆ ಹಡದ ಧರ್ಮರ ನಿಭಾಸ್ರಿ. ನೀವು ಮಕ್ಕಳಲ್ಲ ಆನಂದ, ನಿಮ್ಮ ಹೆಂಡ್ರ ಹಂಗೆ ಮಾಡ್ತಾರ, ನೀವು ಹಂಗೆ ಮಾಡ್ತೀರಿ.
ಹಡ್ದಿದ್ ಯವ್ವ, ಜಗತ್ನಾಗ ಇಲ್ಲಾರ್ದ ಹಡ್ದ ನೋಡು. ಹಡ್ದಿನಿ ಹಡ್ದಿನಿ ಬಾ ಹಡಿತಿ.
ಹಡ್ದಿದಿ, ಏನ್ ಮಾಡಿ ಇಟ್ಟು ಹೋಗಿದಿ?
ಯಾರು ಹಡದಿಲ್ಲ ನೋಡ್ ಜಗತ್ನಾಗ ತಾವ್ ಒಬ್ಬಕಿನ ಹಡ್ದ ಮಕ್ಕಳಿಗೆ.
ಹಾ, ಏನ್ ಮಾಡಿದಿ?
ಏನು ಮಾಡಿದಂದ್ರ ನಮ್ಮ ಕಾಲ್ದಾಗ ಅಂತ ಕಷ್ಟ ಕಾಲ ಐತೆಯಪ್ಪ, ನಿಮ್ಗೆ ದೊಡ್ಡವ್ರು ಮಾಡೋದಾಗ ನಡ್ದಾಗ
ಅದು ಹೋಯ್ತು ನಡಬ ಅಂತ ಹೇಳಿದಾಗ ಹೊಯ್ಕೊತು.
ನೀವ್ರ ಕೊಡ್ರಿ ಯವ್ವ, ನನ್ನಂತ ತಾಯಿ ನಿಮ್ಗೆ ಅದ
ನೀನ್ ಕಿರಿಕಿರಿ ತಾಳಾರ್ಕೆ ನಮ್ಮ ಮಾಮ ಯಾವ ಮಠ ಹೋಗಿ ಸೇರೇನಿ ಯಾರಿಗೂ.
ಹಾ,
ಗೊತ್ತೇ ಅದಲ್ಲಪ್ಪ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅನ್ನೋದು. ನಾ ನಿಮ್ಮ ಹೆಂಡ್ರಿಗೆ ಹೇಳ್ರಿ, ಹೆಂಗೆ ಮಾತಾಡ್ತಾರ ನೋಡು. ನಾ ಕಳ್ಸೀನಿ ನಿಮ್ಮ ಅಪ್ಪಗ.
ಈಗ ಏನ್ ಸರಳ ಹೊಕ್ಕಿ ಏಮ ಕುತ್ಕಿಡ ದಪ್ಪ ಹೊರಗ ನಿನಗ.
ನಮ್ಮ ಮಾವ ನೀನ ಕಳ್ಸಿ.
ಏ ಮದೇಶ, ಈಕಿ ಹಿಂಗಾದ್ರ ಮನೆಯಲ್ಲ, ಈಕಿಗೆ ಏನು ಮಾಡಬೇಡ.
ಹಾ ಹ್ಮ್ ಹ್ಮ್
ಅಂಗಡಿಗೆ ಹೋಗಿ ವಿಷ ತೊಂಬ, ವಿಷ ಹಾಕಿ ಕೊಲ್ಲಿ ಬಿಡೋಣ. ನೀ ಹೋಗು, ನಾ ನೋಡ್ಕೋತೆ ಹೋಗಿಕಿ.
ಆಟ ಮಾಡೋಣಕಿ ತೊಗೊಂಬರ್ತೀನಿ ಹೋಗಿ ನಾ.
ಹಾ ನೋಡು, ಹೇಳತ್ತೀನಿ, ಎದ್ದು ಹೋಗು ಇಲ್ಲಿದು, ಇಲ್ಲಾಂದ್ರ ನಿನ್ನ ಮ್ಯಾಲೆ ಜಿಗಿತೀನಿ ನೋಡು. ಅಲ್ಲತ್ರ ಅವ್ವ ಅಕ್ಕ, ನಡಿ ನೋಡಿ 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 ನೋಡಿ, ನಿನ್ ಏನು ಮಾಡ್ಲತ್ತೀನಿ ಇಲ್ಲಿ, ಎದಕ್ ಬರ್ತೀನಿ?
ಎತ್ ಎತ್ ಎತ್.
ಏನ್ ಹೂಲ ಕೂತಿದೆ ನಮ್ ಹಣಕ್ ನೀ?
ಒಂದು ತುತ್ತು ಅನ್ನ ಹಾಕ್ರಿ ಯವ್ವ, ಹಸು ಆಗ್ಯದ್ರಿ ಕಾಲು.
ಮತ್ ಇನ್ನ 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 ಅನ್ನ ಬೇಕತ್ತಾಳ, ಏನು ಸಿಗಲ್ಲಾಗ್ಯಾವಲ್ಲ ಯವ್ವ ಈಕಿಗೆ. ಅನ್ನ ಬೇಕಲ್ಲ ಆತ.
ಏ ಅಪ್ಪ, ನೀರ ನನ್ನ ಮಗ ಇದ್ದಿ ನೋಡು.
ಏ ಎಲ್ಲಿದೆ ನಡಿ ಈ ಕಡೆ
ನಡಿ ಆ ಕಡೆ, ಮಗನೂ ಇಲ್ಲ ಏನೂ ಇಲ್ಲ, ಹೇಳ್ತಿಲ್ಲ. ಏಳು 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 ಏಳು
ನಡಿ ಹೇಳ, ನಡಿ ನಡಿ.
ನಡಿ.
ಏಳು, ಸೈ ಸೈ ಬಾರ.
ಬರ್ರಿ ಸಾಕು, ಬರ್ರಿ ಬರ್ರಿ.
ಪರಮಾತ್ಮ, ಇಂಥ ಎಳೆ ನಂಗೆ ತರಬಾರ್ದಿತ್ತಪ್ಪ. ನಾ ಏನು ಕಷ್ಟ ಮಾಡಿ ಮಕ್ಕಳು ಬದುಕಿಸಿದ. ಸ್ವಸ್ಥರ ಕೈಲೇ ಹೊಡ್ಸ್ಕೊಂತ ಎಳೆ ಬಂತು, ಮಕ್ಳ ಕೈಲೇ ಹೊಡ್ಸ್ಕೊಂತ ಎಳೆ ಬಂತು. ನಾ ಎಲ್ಲಿ ಹೋಗ್ಲಿ, ಯಾರ ಮನೆಗೆ ಹೋಗ್ಲಿ? ಹೊಸವಾಗ್ಯದ ಒಂದು ತುತ್ತು ರೊಟ್ಟಿ ಕೊಡೋದ್ರ ಕೊಡಲ್ಲ ಅದ್ರಲ್ಲಿವ. ನೋಡ, ಇನ್ನೊಂದು ಸ್ವಲ್ಪ ಹೋಗ್ತೀನಿ, ಮಕ್ಳಿಗಾರ ಕನ್ಕೂರ್ ಬರ್ತದೆ ನೋಡ್ತೀನಿ. ಯವ್ವ, ಸ್ವಸ್ಥರ ಕೈಲೇ ಹೊಡ್ಸ್ಕೊಂತ ಪರಿಸ್ಥಿತಿ ಬತ್ತಲೇವ. ಮರ್ತದಾಗ ಒಂದೊಂದು ತಾಯಿ ತಂದೆ ಎಷ್ಟು ಸುಖದಾಗಾರ, ನಾ ಏನು ಪಾಪ ಮಾಡಿರ್ಬೇಕು ದೇವ್ರೇ.
ಹೋಯ್ತ್ ನೋಡಿ ವಾ, ಇದು ಎಷ್ಟ್ ದಿನ ಮೂಲೆ ಕೂತಿತ್ತೆ ನಮಗ.
ಮತ್ತ ಹೇಳ್ತಾಳ, ಅಯ್ಯ ನಾ ಮಕ್ಳಿಗೆ ಹಡ್ದಿನಿ ಬ್ಯಾನಿ ತಿಂದದ. ಏನ್ ಜಗತ್ನಾಗ ಎಲ್ಲಾರ ಮಕ್ಳು ಹಡ್ದ ನೋಡು, ಜಗ ಹಡ್ದಂಗ ಹಡ್ದಿರ್ಬೇಕು, ಜಗ ಬಿಟ್ಟಂಗ ಬಿಟ್ಟಿರ್ಬೇಕು.
ಜಗತ್ತಿಗೆ ಯಾರು ಹಡ್ದಿಲ್ಲ ನೋಡ್, ಮಕ್ಕಳು ಅಬ್ಬಾಕಿನ ಹಡ್ದಂಗ ಕಾಣ್ತಾಳ.
ಜಗತ್ನಾಗ ಈಕಿನೇ ಅದಾಳೇನು? ಇವನು ಬಾಳ ಹುಳ ಅದಾವ.
ಏ
ಹುಡುಗಳಕ್ಕೇನ್ ಹುಳ ಬಾಳತ್ತ, ಗೌಡ್ ಹುಳ ಮಣ್ಣು
ನೀರ್ ಕೊಡ್ತಾನ.
ಮಾರಿಗೆ ಮಾರಿಗೆ ನಾರ್ ಸೊಟ್ಟ ಹಿಂಗ್ ಹೊಡ್ಕೊಳಕತ್ತೀನಿ, ನೀ ಯಾಕೆ ಅನ್ಸಕತ್ತಿ?
ಬಾಳತ್ತ. ಹಾ ಗೊತ್ತದ ಹೇಳ ನನಗ ನಿನ್ನ ನಾಟಕ.
ನಾ ಏನ್ ಮಾಡೀನಿ? ನಾ ಕಪ್ಪ ಕೂತೀನಿ.
ಸುಮ್ಮ ಇವ
ಅವಾಗ ಏನೋ ಅವ ಗಂಟು ಗಿಂಟು ಕೊಟ್ಟಿರ್ಬೇಕು, ಅದಕ್ಕೆ ನಡ್ಸ್ಯಾನ ಹಂಗ.
ಇಲ್ಲ ಹಂಗಲ್ಲ, ಇವ ನಮ್ ಕಡೆ ಆಲಿಲ್ಲ ಅಂದ್ರ ನನಗೂ ಒಂದಿಟ್ ರೊಟ್ಟಿ ಸಿಗದ್ ಹೋತದಿನ, ಆಕಿನ್ ಜೋಡಿ ಹೋದ್ರ ಆಕಿನ್ ಕೂಡ ಇವನು ಭಿಕ್ಷೆ ಬೇಡ್ಬೇಕಾಗ್ತದ ಅಂತೇಳಿ ಇವ ಸುಮ್ಮ ಡೋಗತಾನ ನಮ್ ಕೂಡ.
ಅದಕ್ ನಡ್ದದ ಇದು.
ನಮ್ ಮಾದೇವ್ ನಂಗ ಇಲ್ಲಿವ ಬಾಳ ಬೆರಕೆ, ನೀವ ಬಾಳ ಗುಮ್ಮನ್ ಗುಸ್ಕಿ ಅದನ. ಅವ್ರ ಅವ್ನ ಕಡಿನೇ ಅದಿ ಒಂದ್ ಎಲ್ಲಾ ಕೂಲಿ. ಸುಮ್ ಬೇಕಪ್ಪ ನಾ ಮುಂದೆ ನಡಿ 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 ಎಷ್ಟು ದೂರ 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 ಅವ್ ಕೈ ಹಿಡಿದ್ರೆ ಮುಟ್ತದ ನಂಗ ಕಡಿತಾಳೆ ಕತ್ತಾಳ ನಂಗ ದೂರ ದೂರ ನಿಂದಿರ್ತಾನ.
ಅವತ್ತಾರ ಇದಕ್ ರಾಕ್ಷಸಿ ಅಂತದಕ್ಕ.
ಮತ್ತ ಅವು ಅತ್ತ ಒಬ್ಬೊಬ್ರು ಹೌದ್ಯಾರ ಹ್ಯಾಂಗ ಇರ್ತಾರ ಯವ್ವ, ನೋಡ್ಬಾರ್ದು. ಎಷ್ಟ್ ಮಕ್ಳ ಮ್ಯಾಲ ಜೀವ, ಸಸ್ಯರ ಮ್ಯಾಲ ಜೀವ, ತೆಳಗ್ ಕೂತ್ರೆ ಮಣ್ಣ ಆತದತ್ತಾರ.
ಸ್ವಸ್ಥರ್ಗ ಒಂದ್ ಕೆಲ್ಸ ಹಚ್ಚಲ್ಲ ಈಗಿನ ಹತ್ತಿದಾರು.
ಈಕಿನೂ ಅದ ನೋಡು, ಅದಕ್ಕೆ ಬರಾಬರಿ ಆಗ್ಯದ ಹೇಳ ಆಕಿಗೆ. ಹೊಟ್ಟೆ ಈಕಿ ಇಲ್ಲಿ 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 ಹೊಟ್ಟೆ ನಮ್ಮ ಊರಾಗ ಎಲ್ಲಿನೂ ಕಾಣಿಸ್ಕೋಬಾರ್ದು ಈಕಿ ಆಸ್ ಪಾಸ್ ಹೊಟ್ಟೆ. ನೀರ್ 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 ಕೂಳು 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 ಅಂದೇ ಈಕಿ ಮರಿಗೆ ಮರಿಗೆ ಸಾಯ್ಬೇಕು ಈಕಿ, ಹಂಗೆ ಆಗ್ಬೇಕು. ನಮ್ಮ ಮಾಮ ಎಂತ ಸಮಾಧಾನ ಇತ್ತು, ಅದಕ್ಕೂ ಕಿರಿ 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 ಮಾಡಿ ಮನಿ ಬಿಟ್ಟು ಹೋಗಂಗ ಮಾಡ್ತಿದಿ ಹಳ ಇದಿಗ್ಯಾಡಿ.
ಇದು ಹೋಗೋದಕ್ ನಮ್ಮ ಮಾವ ಇರಾದಿತ್ ನೋಡವ್ವ. ಏನ್ ಆಸ್ತಿ ಗಳಿಸಾಳ ಏನ್ ಗಳಿಸಾಳ ಮಗ.
ವೈನಿ ಏನ ಈಗ ತಂದಿನ ಉಳಿಸಿದ ಬಾಟ್ಲಿ ಇವತ್ತು ಹಾಕಿ ಹಂಗಾರ ಮಾಡಿ ಅವತ್ತು ಸಾ ಹೊಡಿಬೇಕು ನೀವು, ನಿಮ್ ಕೆಲಸದ ಇವತ್ತು.
ತಮ್ಮ ತಂದಿ
ಹಾ ತಂದ ಬಟ್ಟೆ ಮತ್ತೆ ಏನ್ ಮಾಡೋಣ? ಇದ್ ಇಟ್ಕೊಂಡ್ ಏನ್ ಮಾಡೋಣ? ಇದೇನ್ ಉಪಯೋಗ?
ಕರೆನೆ ಕೊಲ್ತೀರಿ,
ಮತ್ತೆ ಸುಳ್ ಸುಳಕ್ ಕೊಲ್ಲಾಗ ನಾವು ಆಟ ಆಡಾಕ್ತಿವ್ ನಾ ಇಲ್ಲಿ.
ಹಂಗ ಮಾಡ್ಬೇಡ್ರು ತಮ್ಮ.
ಏ ವೈ, ನೀವೇನ್ ಮಜಾ ಅನ್ಸತ್ತ ಅನ್ನ ಹೇಳ್ತಿಲ್ಲ ಅವನಿಗೆ.
ಅದ್ರದ್ ಏನ್ ಕೇಳ್ತಿ ಸುಮ್ಮಿರು. ಇದು ಬರಬ್ಬರಿ ನಾ ಏನ್ ಮಾಡ್ಬೇಕು ಅನ್ನೋದು ಮಾಡಿ. ಹ್ಯಾಂಗಿದ್ರು ಹೋಳಿಗೆ ಮಾಡಿದೆವು, ಆ ಹೋಳಿಗೆ ಹಾಕಿ ಆಕಿ ಸದ್ ಹಸದ್ ಹಾವಾಗ್ಯಾಳ ಈಗ. ಆ ಹೋಳಿಗೆ ಹಾಕಿ ಕೊಟ್ರೈತು ತಿಂದು ಸತ್ ಹೋಗ್ಬಿಡ್ತದ ಆ ಕಡೆ.
ಏನ್ ಮಾಡ್ತೀರಿ ನೋಡು, ನನ್ಗ ಅಂಕರ್ ಸ್ವಲ್ಪ ಅರ್ಜೆಂಟ್ ಫೋನ್ ಬಂದೈತಿ, ನಾ ಹೊಂಟೇನಿ.
ಹಾ
ಅವ ಅಂಕರ ಅಣ್ಣ ಏನಿದೆ ಕೆಲಸ ಮಾಡಂಗಿಲ್ಲ ಅವ.
ಏ ನಾವ್ ಮಾಡ್ತೇವೆ ಹೋಗ್ ನೀ.
ನೀವ ಇಬ್ರು ಕೂಡಿ ಮಾಡ್ಬೇಕು ನೋಡಿ ಇದನ್ನ. ನಾ ಹೊಳ್ಳಿ ಬರ್ತಿಲ್ಲ, ಯಾಕೆ ಸತ್ತಿರ್ಬೇಕಾ?
ಆಯ್ತ್ ಆಯ್ತ್ ಹೋಗ್ ನೀ, ಅದ್ರ ಕಾಳಜಿ ಬಿಡು ನೀ ನೋಡಿ.
ಹಾ, ಮುಗಿಸ್ರಿ ಇಬ್ರು ಕೂಡ. ಏನ್ ಮಾಡ್ತೀರಿ ಗೊತ್ತಿಲ್ಲ, ನಾ ಬರ್ತಲ್ಲ ಸಾ ಹೊಡೆದ್ರಿ.
ಆಯ್ತಾಯ್ತು ತಂಗಿ, ಔಷಧಿ ಅಂತರೂ ತಂದು ಕೊಟ್ಟ ಮಾದೇವ.
ಚಲೋ ಸಿಗ್.
ಇನ್ನ ಈಕಿನ ಕತ್ತಿ ಹರ ಹರನೇ ಇನ್ನ ನಡಿ.
ರೇಟ್ ಏನದ ನೋಡತ್ತ.
ಎಲ್ಲಿ ಹೋಗ್ ಕೂತದೇನ್ ಇವ ಮತ್ತ ಬತ್ತಿಲ್ಲ ಇವ.
ಮತ್ ಬಾಂದುಳ್ಗ ಮತ್ತ ಮುಚ್ಚ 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 ಮುಚ್ಚ
ಇವ ಇದು ಕೆಟ್ಟರ್ ಬಡಿಸ್ಬೇಕು ಇವ ಇದಕ್ಕ.
ಅವಕ್ಕೆ ನೀರು ಹಾಕ್ರಿ, ಕಾಲು ಬೀಳ್ತೀನಿ.
ಬಂದಿ ಮತ್ತ ಮತ್ತ ಬಂದಿ.
ಎಲ್ಲಿ ಹೋಲ್ ನಿಮಗೆ ಬಿಟ್ಟು, ಮಕ್ಳು ಸೊಸೆರ್ ಬಿಟ್ಟು ನಾವು ಹೋಲಿ ಅಲ್ಲಿ? ನನಗೆ ಯಾರಾರ ಮತ್ತೆ ನಿಮಗೆ ಬಿಟ್ರೆ ಏನೋ ಒಂದು ಹೆಣ್ಣರ ಹಡ್ದಿನೇ, ಹೆಣ್ಮಕ್ಳ ಬಲ್ಲಿ ಹೋಗಿ ಸುಖ ಶಾಂತಿ ಪಡಿಲ್ಲ. ಏನದ ನನ್ನ ಹಣೆ ಬರ್ಕೆ? ಯಾರೂ ಇಲ್ಲ, ನೀವೇ ಇದ್ದೀರಪ್ಪ. ಹಿಂಗೆ ಯಾಕೆ ಮಾಡ್ತೀರಿ?
ಹಣ್ಮೆಗಳು ಇಟ್ಕೋತಿದ್ದಿಲ್ಲ.
ಹಾ,
ನಿನ್ ಗುಣಕ್ಕೆ ಯಾರು ಇಟ್ಕೊಳಲ್ಲ. ನೀರ್ ಬೇಕಾ? ಸರಿ, ಅಲ್ಲಿ ನೀರ್ ಕೊಡ್ತೀನಿ ಸರಿ. ಅಕ್ಕಿ ನೀರ್ ಬೇಕು ನಿನಗ? ಹೇಳಿ ನೀರ್ ಕೊಡಿ. ನೀರ್ ಬೇಕು ಹಿಡಿ ಹೇಳಿ ಕುಡಿ ನೀರು
ಹಾಕೆ ಯಾವಾಗ ಕೈಯಾಗ ಹಾಕೆ ನೀಡಿಕೆ ಆಗ್ಯದ.
ಕುಡಿ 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 ನೀರ್ ಕುಡಿ
ಕುಡಿ ನೀರ್ ಕಡೆ.
ಕುಡಿ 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 ಹಿಡಿ ಹಿಡಿ ಬೀಳಾತ ಹಿಡಿ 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 ಹಿಡಿ.
ಹಾಕ ಯವ್ವ ನೀರು ಹಾಕ ಯವ್ವ.
ಅದು ನೀರು ನಡಿ.
ಏನು ಅರ್ಧಂಬರ್ಧ ತಳಗೆ ಚೆಲ್ದು
ಸರಿ ನೀ
ನಡಿ ಹೋರ.
ನಡಿ ನಡಿ. ಈಗ ನಿಂದು ಗಂಟು ಹೋಗದಿದ್ದಿಲ್ಲಿ ನಡಿ
ಕಾಲಗರೆ ಕುಂದಿರ್ತೀನಿ.
ಹೋಗು.
ಒಂದೇ ಕಡೆ ಹೊಳ್ ನೋಡ್ದಂದ್ರ ನೀನ್ ಕಣ್ಣೇ ಕಟ್ಟತೀನಿ.
ನೀ ಎಲ್ಲಾರ ಕಾಣಿಸ್ಕೊಂಡೆ ಅಂದ್ರ ನಿನಗ
ಯಾವ ಹೋಗಿ ಎಲ್ರಿ ಗುಡಿ ಗುಂಡ್ರದಾಗ ಬದುಕು. ಯಾಕೆ ಸುಮ್ನೆ ನೀ ಇವ್ರ ಕೈಲಿ ನೀ ಬಯಸ್ಬೋದು ಅನ್ಸ್ಬೋದು ಮಾಡ್ತಿ?
ಏ ನಿನ್ನ ಬಾವಾ ಇಲ್ಲಿ ಗುಡಿ ಗುಂಡದ್ರಾಗ ಆಕಿ ಬಿದ್ದೆ ನಮ್ದು ಅಬ್ರು ಕಳಿಬೇಕೇನು?
ಹೋಗಿ ಅಲ್ಲ ನನಗ್ಯಾಕ
ಯಾಕೆ ಹೊಟ್ಟೆ ಇಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ನಮ್ ಕಣ್ಣಿದ್ರ ಹೊಟ್ಟೆ.
ಹೋತ.
ಆಯ್ತವ್ವ, ನೀವು ನನ್ನ ಕಾಲ ಜಗಳ ಆಡ್ಬ್ಯಾಡ್ರಿ, ಒಟ್ಟ ನೀವು ಹೊಡೆದಾಡ್ಬ್ಯಾಡ್ರಿ, ನೀವು ಚಂದ ಇರ್ರಿ, ನಾ ಎಲ್ಲಾರು ಬದುಕ್ತೀನಿ.
ಹಾ
ಹೋಗುದಿ ಟಾಟ್ ಡಾಮರ್ ಆಟ ಮಾಡಬೇಡ ನೀ ನಮ್ಮ ಮುಂದ.
ಹಾ
ಕಾಳ್ ಕರಗ್ ಬಿಡ್ದ ನಾವ ನಿನ್ನ ಕರಗ ಕಾಳ್ ನಮಗ.
ಆಟ ಮಾಡ್ಲತ್ತಾಳ ಆಟ. ನಾವು ನೇಲು ಕಟ್ಟಿ ಬಂತಿರ್ತಿ ಗುಡಿ ಗುಂಡಾರ.
ಏಯ್ ಏನೇ ಮತ್ತ ನಾ ಮತ್ತೆ ಕಿಂಸ ಮಟ
ಕಳ್ಸ ಕಡೆ ಸಂಗಟ್ ಹೋಗ್ತದ ಕಡೆ ಹೊತ್ತ.
ನೀನು ಹೋಗ ನಿಮ್ಮ ಅವ್ನ ಸಂಗಟ ಹೋಗ್ ನಡಿ, ಹೋಗ್ ನೀನು ನಿಮ್ಮ ಅವ್ನ ಸಂಗಟ ಹೋಗ್ ಕಡಿ.
ಹೋದೆ ನೀನ ನಿನಗ್ ಬಿಟ್ಟು ಎಲ್ಲಿಗೆ ಹೋದ್ ನಾವು? ಸುಮ್ ಕುಂದ್ರ ಗಪ್ಪಾಗಿ. ಹಂಗೆ ಮಾತಾಡ್ಬೇಕಾತ ಜರ. ಅಲ್ಲ ಇರೋದು ನಾವು ನಾವೇ ಒಂದು. ಸುಮ್ಮ ಆಕಿನ ಮುಂದೆ ಮಾತಾಡ್ಬೇಕಾತ ಹಂಗ.
ನೋಡು ನೋಡು ಹಿಂಗ್ ಬರ್ನ ಹಿಂಗ್ ಹೊಳತಾನ, ಹಿಂಗ್ ಮಣ್ಮಕ್ ಹಾವಿದ್ದಂಗವ.
ಮತ್ತ ನಿಮ್ಮ ಮಾವ ನಿಂಗ್ ನೋಡಿ ಮತ್ ಹೊಳ್ಳಿ ಬರ್ಬೇಕು ನೋಡು. ನೀರ್ ಕೊಡ್ರಿ ನೀರ್ ಕೊಡ್ರಿ ಅನ್ಕೊತ.
ಆಕಿಗೆ ಸುಮ್ಮ ಸಂಜಿ ಬರಸಲಿಂದ ಹೇಳಿನಿ.
ನಿಮ್ಮವ್ವ ಬೇಡ್ಕೋತ ಅಡ್ಡಾಡತ್ತಾಳ. ನಿಮ್ಮವ್ವನ್ ಜೋಡಿ ನೀನು ಅಮ್ಮ ತಾಯಿ ಅನ್ನಂಗಿತ್ತ ಹೋಗು. ಹಾ
ಇಲ್ಲೇ ಒಂದ್ ರೊಟ್ಟಿ ಸಿಗ್ಲಕತ್ತ, ಇಲ್ಲೇ ಕುಂದಿರ್ತೀನಿ ಗಪ್ಪ.
ಹಾ ಹೊಡಿಬೇಕನ ಅವ, ದುಡಿಯಲ್ಲ ದುಃಖ ಬಡಿಯಲ್ಲ, ಸುಮ್ಮ ಒಂದೊಂದ್ ಐಟಿ ಹೊಡ್ಕೋತ ಕುಂದಿರ್ತಾನ. ಇದೆ ಮತ್ತೆ ಇದು ಹಿಂಗ ಇದೆ ಹಂಗ್ ಬಿಟ್ಟು ಹೋಗ್ತಾನವ.
ಇವ ಏನು ನೀರಡಿಕೆ ಆಗ್ಯದ, ಒಂದು ಕಾಳು ನೀರು ಹಾಕಂದ್ರ ತಳಗ್ ಚೆಲ್ಲೋದಳು ನೋಡ್ಯವ. ಇಲ್ಲಿ ನಳ ಅದ, ಇಲ್ಲಾರ ಕುಡಿತೀನಿ ಯವ್ವ ಒಂದು ಬಕ್ಷಿ ನೀರು. ಪರಮಾತ್ಮ, ನನಗೆ ಕೊಟ್ಟ ಮಕ್ಕಳು ಯಾರಿಗೆ ಕೊಡಬೇಡ ದೇವ್ರ. ಯಾರು ತಾಯಿ ತಂದೆಗೆ ಹಿಂಗೆ ಮಾಡಬೇಡ್ರಿ ಅಪ್ಪ. ತಾಯಿ ತಂದಿನೇ ದೇವ್ರ, ಅವ್ರ ಹಡದಲ್ಲೇ ಮರ್ತ್ಯಾ ನೋಡಿರ್ತೀರಿ, ತಾಯಿಗೆ ಹೊರಗೆ ಹಾಕ್ತಿರಲ್ಲ ಅಪ್ಪ. ಅಯ್ಯೋ,
ಬಾರ ಸವಿ ಬಾರ ಸವಿ ಬಾರ ಸವಿ ಬಾರ ಸವಿ ಬಾರ ಸವಿ. ಮತ್ ಕುಡ್ಲಿಕತ್ತೆ ಇಲ್ಲ ಬಂದು ಇಲ್ಲಿ ಕುಡ್ಬೇಡ, ಇಲ್ಲಿ ಕುಡಿಯೋದಿಲ್ಲ.
ನೀರು ಕುಡಿತೀನಿ ರೀ ನಳದ.
ನಡಿ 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 ನಡಿ.
ಇದೇ ನಾಳೆ ನಿಮ್ಮ ಅಪ್ಪಂದ ಅಲ್ಲಿದು.
ಹಾ
ನಳದ ನೀರು ಕುಡ್ಲಿಕ್ಕಾರ ಬಿಡ್ರಿ ಯವ್ವ, ಮನ್ಯಾಗ ನೀರು ಹಾಕಿಲ್ಲ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಕುಡ್ಗುಡಲ್ಲ ನಾವು. ಹೋಗಿ ನಿನ್ಗೇನ್ ಹೇಳಿವಿ, ಇಲ್ಲಿ ಹೊಟ್ಟೆ ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಇಲ್ಲೇ ಕಾಣಿಸ್ಕೊಳತ್ತಿ. ನಡಿ ಮೊದಲು.
ನೋಡ್ರೆ ತಂಗಿ,
ಹೋಗಲ್ ಹೋಗು.
ಇಲ್ಲ
ನೋಡ್ರೆ ತಂಗಿ, ನಾನು ಮನಸ್ಸು ಮಾಡ್ದಂದ್ರ ಊರಾಗ ನಾಲ್ಕು ಮಂದಿ ಕರ್ಕೊಂಡ್ ಬಂದು ನಾನು ನಿಮಗೆ ಏನು ಮಾಡಿಸ್ಬೋದು. ನಾನು ನೀವು ಚಲೋ ಇರ್ಲತ್ತ ನಾ ಗಪ್ ಕುಂದ್ರಲತ್ತೀನಿ.
ನೋಡಿ ಮತ್ತ ಒಂದ್ ಅಂಜಿಕೆ ಹಾಕೊಳಕತ್ತಾಳೆ ಈಗ ನಮಗ.
ಅವಿ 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 ಅವಿ, ಇನ್ನೂ ಮನಸ್ಸು ಮಾಡಿ ಮಂದಿ ಕೂಡಿಸ್ಬೇಕತಿ, ಮಂದಿ ಕೂಡಿಸ್ಬೇಕತಿ.
ಏನಾಯ್ತು ಮಾತಾ?
ಮಂದಿ ಕೂಡಿಸ್ತಾಳತ್ತ ನಿಮ್ಮವ್ವ.
ಮತ್ ನೋಡಿದು
ಮತ್ತ ಇಲ್ಲೇ ಕೂತಾಳ, ಹೋಗೋದ್ ಬಿಟ್ಟಿ.
ನೋಡಣ ಹೊಡ್ಸಾತ್ ಮಂದಿ ಕೈಲೆ ಹೊಡ್ಸಾತ್ ನಮಗ.
ನೋಡು,
ಎತ್ರಿ ಎತ್ತಿ ಬಿಡು ಕಡೆ ಎಬ್ಸು.
ಮಂದಿ ಕೈಲಿ ಹೊಡ್ಸ, ಮಂದಿ ಕೈ, ಮಂದಿ ಕೈಲಿ.
ನಡಿ ನಡಿ, ನಮ್ ಕಾಡ್ ಮುಂದೆ ಅಂದೆ ಕಾಣ್ಬೇಕು ನೀ ಸಾರಿ.
ನಿನ್ನ ಗಂಟು ತಗೋ, ಮಂದಿ ಕೈಲಿ, ಮಂದಿ ಕೈಲಿ ಹೊಡ್ತಿ ನಡಿ. ನಿನಗ ಇವತ್ತು ಒಯ್ದು ದೂರ ಹೋಗೋದೇ ಬರ್ತೀನಿ ನಡಿ. ಒಯ್ದು ಮಂದಿ ಕೈಲಿ ಹೊಡ್ಸ್ತಾಳ.
ಅತ್ತ ಹಣಿ ಬರಪ್ಪ ದೇವ್ರ. ಇಲ್ಲಾರ ಯಾರ ಅಂತ ತನ್ನ ಹಾಕ್ತಾರೇನು ಪರಮಾತ್ಮ, ನಿನ್ನ ಪೋಳಾಗೆ ಬಿದ್ದು ಸಾಯ್ತೀನೋ ಯಪ್ಪನ. ಯಾರು ಕಾಣುವಲ್ರಲ್ಲೇವ. ಒಂದನೇ ನೀರು ಹಾಕ್ತಾರೇನಂದ್ರ ನಳದ ನೀರು ಕುಡ್ಕೊಡ್ಲಿಲ್ಲ, ಮನ್ಯಾಗ ನೀರು ಕುಡ್ಕೊಡ್ಲಿಲ್ಲ, ಒಂದು ತುತ್ತು ಅನ್ನ ಹಾಕ್ಲಿಲ್ಲ. ಮಕ್ಕಳು ಸ್ವಸ್ಥರೆಲ್ಲ ಎದುರಿದ್ದು ಗುಡಿ ಸೇರೋದು ಬಂತಲ್ಲ ಯವ್ವ. ಈ ಜಲಮರಿ ಅದಕ್ಕೆ ಇಟ್ಕೋಬೇಕಂತೀನಿ, ಅದ್ರ ಸತ್ತೇನು ಮಾಡಲಿ, ಬೇಡ್ಕೊಂಡ್ ತಿಂದರೆ ಬದುಕ್ತೀನಿ. ಇಂದಿಲ್ಲ ನಾಳೆಗೆ ಯಾರು ಒಂದು ತುತ್ತು ಅನ್ನ ಹಾಕ್ತಾರೇನೋ ನೋಡ್ತೀನಿ ದೇವ್ರೇ. ಯಾರು ಇಲ್ಲ ನೋಡ ಯವ್ವ ಈ ಗುಡಿಯಾಗನು. ಹೊಟ್ಟೆ ಏನದು ಭಾಗ ಭಾಗ ಅಲ್ಲಕತ್ತದ. 4 ದಿನ ಹೊತ್ತಾಯ್ತು. ಹಣಸೋದು ಕೊಣಸೋದಾರ ಕೊಡ್ತಿದ್ರು, ಹಣಸೋದನ್ನು ಕೊಡಲಿಲ್ಲ, ಒಂದು ಅರ್ಧ ತಂಗೂರು ರೊಟ್ಟಿನೂ ಕೊಡಲಿಲ್ಲ. ಕಾಲಿಲೆ ಒದ್ದು ನಾನು ಅರ್ಬಿ ಕೆಡಿದ್ರು ನೋಡ್ಯವ್ವ. ಎಂಥ ಸ್ವಸ್ಥರು ಇದ್ದಿರ್ಬೇಕು ತಾಯಿ ಮರ್ತ್ಯದಾಗ. ನನ್ನಂಥ ತಾಯಿ ಅವ್ರಿಗೆ ಇದ್ದಿರ್ಬೇಕು. ಬಾಯನ್ ಮಾತೇ ಬರ್ಗೂಡಲ್ಲ ಅವ್ರು ನನಗೆ. ಶಿವ ಶಿವ, ಅವ್ರಿಗನ ತಪ್ಪ. ನನ್ನ ಹುಡ್ಯ ನಾವು ನನಗೆ ಅರ್ದಾಗ ನನ್ನ ಹೊಟ್ಟೆಲಿ ಹುಟ್ಟೋದು ಮಕ್ಕಳು ನನಗೆ ಹೆಂಡ್ರ ಮಾತು ಕೇಳಿ ಹೊರಗೆ ಹಾಕಿದ್ರು.
ಯವ್ವ, ಸಣ್ಣವರೇ ಎಷ್ಟು ಮಾಡ್ದ ಸಣ್ಣ ಮಗನಿಗೆ. ಅದ ಸಣ್ಣವನೇ ಹಿಂಗೆ ಮಾಡ್ತಾನಂತ ಕನಸಿನಾಗೂ ಅನ್ಕೊಂಡಿರ್ಲಿಲ್ಲ ನೋಡು. ಸಣ್ಣ ಮಗನೇ ಈ ಥರ ಮಾಡಿದನು. ಎದಕ್ಕಿರ್ಬೇಕು ಪರಮಾತ್ಮ. ಇಲ್ಲೇ ಕುಂತಲ್ಲೇ ಕಣ್ಣು ಮುಚ್ಚಿಬಿಡುವಪ್ಪ ದೇವ್ರ ನನಗೆ. ಮಕ್ಕಳಿಗೆ ಎಲ್ಲಿದ್ದಲ್ಲಿ ಚಲೋ ಇಟ್ಟು ಬಿಡು, ನಾನು ಕಣ್ಣು ಮುಚ್ಚಿಬಿಡು ಅಂತೀನ.
ನಡೀತಮ್ಮ, ಬಡಬಡ ಹೋಗಿ ಸಮಾಡ ಬಡಂಬ. ಆಯಿ, ಯಾಕೆ ಕೂತಿದ್ ಹಿಂಗ್ಯಾಕ್ ಕೂತಿದಿ?
ಯಾಕೂ ಇಲ್ಲ ಯವ್ವ, ಸುಮ್ ಕೂತೀನಿ ಬಂದು. ಹಸು ಆಗ್ಯದ, ನೀರಿಲ್ಲ ಬಲ್ಯಾಕ. ಸುಮ್ ಕೂತೀನಿವ. ಯಾವ್ರವ್ರಿವ?
ನಾವು ಇದೇ ಊರ್ನವ್ರು.
ದೇವ್ರವ್ರು ಇದ್ದೀರಿ?
ನೀ ಯಾವ ಊರು?
ಯವ್ವ, ನಾವು ಇದೇ ಊರ್ದವ್ರು ಇದ್ದೇವ. ಮಗ ಸೊಸಿ ಹೊರಗೆ ಹಾಕ್ಯಾರ ನನಗೆ. ಒಂದು ತುತ್ತು ಅನ್ನ ಇಲ್ಲ, ನೀರಿಲ್ಲ, ಏನೂ ಇಲ್ಲ. ಗುಡ್ಯಾಗ ಬಂದು ಕೂತೀನಿ, ಯಾರು ಭೀ ಒಂದು ತುತ್ತು ಏನು ತಂದು ಕೊಡಲ್ಲ ಆಗ್ಯಾರ, ಹೊರಗೆ ಹಾಕ್ಯಾರ. ಏನು ಮಾಡ್ಬೇಕು? ಯಾವ ಮಕ್ಳು ತಂದು ಏನು ಮಾಡೋದು? ತಾಯಿ ತಂದೆ ಹೊರಗೆ ಹಾಕಿದಾಗ.
ಅಳತಿ ಹಾಕ್ಬಿಡ, ಏನ ತೊಗೊಂಬರ್ತೀನಿ, ನೀರ ಕೂಡ ತೊಗೊಂಬರ್ತೀನಿ ತಗೋನ.
ಏನು ತರ್ತೀಯವ್ವ? ಮತ್ತೆ ನಿನಗೆ ನೋಡಿದ್ರಂದ್ರೆ ಚಂದಿಲ್ಲ, ಮತ್ತೆ ನಿನಗೆ ಏನ್ರ ಅನ್ನಂಗಾರ ಅವರು. ಏನು ಮಾಡ್ಯವ, ಇಲ್ಲೇ ಕುಂದಿರ್ತೀನಿ, ಇಲ್ಲೇ ಮಲ್ಕೊತೀನಿ ಮಗ. ಹೋರಿ ಮಲ್ಕಾಡ್ ಹೋರಿ ಅವ್ವ, ಹೋರಿ.
ಹಾಯ್ ಅಕ್ಕಾರಲ್ಲಿ ಯಾರು ಮುಕ್ಕೊಂದಾರ ನೋಡ್ರಿ.
ಯಾರವ?
ಯಾರೇನು ಗೊತ್ತಿಲ್ಲ ನಮಗಾರ.
ಹಂಗಳ ನೋಡಕ
ನೋಡಕ್ ಒಂಜರ ಮುದುಕಿಯರ್ ತರ ಕಾಣ್ತಾರ. ಬಿಳುಕುಗುಲ ಅವ್ರ ನೋಡ್ತಳಿ.
ಕೈಯಾಗ ಇಟ್ಟು ಗಂಟದೇನು?
ಹ್ಞೂ, ಬಿಳಿಗಂಟ್.
ನಾ ಹೇಳಿಲ್ಲ, ಆಕಿ ಹೋಗಲ್ಲಕಿ, ಇಲ್ಲೇ ಸುತ್ತಮುತ್ತ ಸುತ್ತಾಳಕಿ. ಆಯ್ತು ಹೇಳ್ ತಂಗಿ, ಹೋರಿ. ನಾ ಹೇಳಿಲ್ಲ, ಸಾಕ್ ಸಾಕಾಗ್ಯದವ. ಆಕಿ ಇಡಲ್ಲ ನಮ್ಮ ಒಬ್ರು. ಆಕಿ ಹಿಂಗೆ ಬಿಟ್ರೆ ಆಯ್ತು, ನಮ್ದು ಒಬ್ರು ಕಳಿತಾಳಕಿ.
ಏನ್ ಮಾಡ್ಬೇಕಿವ?
ನೀ ಏನ್ ಶಾಣೆ ಅಂತ ತಗೊಳಕತ್ತೆ? ನೀನೇ ಕುಡು ಸಾಯಿ, ಕುಡಿ ನೀನೇ ಸಾಯಿ. ನಿಮ್ಮ ಮೌನಕ್ಕಿಂತ ಮೊದಲು ನೀನೇ ನಿಗುರು.
ಏನ್ ಮಾತಾಡ್ತಾವ ನೀನ ಸುಮ್ಗಡಿ?
ಹೋಗು.
ಏನಾದ್ರೂ ಏನು ಇನ್ನ ಮುಗಿಸಿಲ್ಲ ಕೆಲಸ ಆಗಿಲ್ಲ ಇನ್ನ.
ಈಗ ನಾವು ಮನಿ ಬಿಟ್ಟು ಹೊರಗೆ ಹಾಕಿದೆವು. ಆ ಕಡೆ ಮುಂದಕ್ಕೆ ಎಲ್ಲರ ಹೋಗಿ ಕಿಸಿಂದೆ ಹೋಗಿ ಇರ್ಲಿ, ಯಾವ್ದಾರ ಮಠ ಗುಡಿ ಗುಂಡಾರ ಸೇರ್ಲಿ ಆ ಕಡೆ ಮುಂದೆ ಊರಿಗೆ ತೇಳಿ. ಆಕಿ ಇಲ್ಲೇ ಅಲ್ಲಿ ಅಲ್ಲಿ ಮಾಳಿಂಗ್ರಾಯನ್ ಮುತ್ಯಂದು ಗುಡಿ, ಬೀರಪ್ಪಂತ ಗುಡಿ ಇಲ್ಲ ಆಕಿಲಿ ಹಾದ್ಯಾಗ ಹೋಗಾಗ ಆ ಗುಡಿಯಾಗ ಮಕ್ಕೊಂದಾಳತ್ ಹೋಗಿ.
ಹಾ ಹಾ
ಒಂದ್ ಪೋರಿ ಒಂದ್ ಪಾರ ಬಂದ್ ಹೇಳ್ತೀನಿ ಈಗ.
ನಿಮಗ್ ಹೇಳಿ ನಾ ಮುಂಜಾನೆ ಮನೆಯಿಂದ ಹೋಗಾಗ ಹೇಳಿನಿ, ಇಲ್ಲೇ ಹಾಕಿ ಕೊಟ್ ಬಿಡ್ರಿ, ಹೋಗಿ ಸಾಯ್ತಾಳತ್ತ ಹೊರಗ ಅಂತ ಹೇಳಿ.
ಈ ಸತ್ಯರ ಏನಾಗ್ಯದ ಹಾಕ್ತಾ ಇಲ್ಲ ನೋಡಿ ಈಗ.
ಬರೀ ಇವ್ನು ಮಜಾಕ್ ಬರ್ಕೊತ ಕುಂತ್ ಬಿಡ್ತೀರಿ ನೀವು.
ಎಲ್ಲಿತ್ರ ಮಜಾ ಹಾಕಿದ್ರ ಮಣ್ಣಾಗ ಹಿಡಿಲಿದ್ರ ಸಾಕ್ ಸಾಕಾಗ್ಯದ ಒಂದ್
ಹಾಕ್ರಿ ಪಟ್ಟ, ಮತ್ತೆ ಅಲ್ಲಿಂದ ಮತ್ತೆ ಎಲ್ಲರ ಬೇರೆ ಕಡೆ ಹೋಗಂಗದಲ್ಲ ಹಾಕ್ರಿ, ಹೋಗಿ ತಿನ್ಸು ಹೋಲಾಗ.
ನೀವು ಹೊಸ ಒಳಗಾಗ ಒಂದ್ ಒಳಗಾಗ ಹಾಕ್ರಿ.
ಓ ಇವನ ತಿನ್ನೋ ಹತ್ತೈತಿ ನೋಡು, ಹಾಕ್ರಿ ಹೋಗಿ ಸಾಯ್ಲಿ. ವೈನಿ ಇಲ್ಲೇ ಮುಕ್ಕೊಂದ ನೋಡ.
ಅದಕ್ಕೆ
ಯವ್ವ ಎದ್ದಳ, ಇಲ್ಯಾಕ ಬಂದ್ ಕುಂತಿ ಗುಡ್ಯಾಗ?
ಹೇಳು ಹೇಳು, ಊಟ ತಂದದ ಹೇಳು.
ಏನ್ ಒಂದ್ ಮಾತು ಅನ್ಬಾರ್ದನ ಅನ್ನ ಹಂಗ್ಯಾಕ ಸೆಟ್ಕೊಂಡ್ ಬಂದ್ಬಿಡ್ದ ಮನಿ ಬಿಟ್ಟು.
ಈಗ ಹಿಡಿತೀನಿ.
ಎಷ್ಟು ಸಡನ್ ಆಗಿ ಚೇಂಜ್ ಆಗಿರ್ಬೇಕು ಊಟ ತಂದು.
ಏನೋ ಒಂದ್ ಮಾತು ಅಂತಾರ ಸ್ವಸ್ಥರ ಮಕ್ಕಳ ಅಂದೇನೋ ಒಂದ್ ಮಾತು ಅನ್ನೋದು, ಹೋಗೋದು ಬರೋದು ಇರೋದು ಮನಿ ಅಂದಿಂದ. ಹ್ಞೂ
ಗುಡ್ರು ಗುಡ್ರು ಗುಡ್ರು.
ನಿನ್ನ ನಮಗ ತಾಯ್ದಾರ ಹರವ ಹಂಗ.
ಗುಡಿ ಗುಂಡ್ರದಾಗ ಬಂದ್ ಕೂತ್ರ ಮಂದಿ ಏನ ಅನ್ನಂಗಾರ ನಮಗ್ ಊರಾಗ.
ಉಣ್ಣು, ಉಣ್ಣಾಕತ್ತಾಳ ಗಪ್ ಕುಂದ್ರು ಮಾರ, ತಿನ್ನಾಕರ ಬಿಡು, ತಿನ್ಲಿ ತಿನ್ಲಿ ಗಪ್ ಕುಂದ್ರು.
ಏನು ಮಾತಾಡೇ ಕೊಡಲ್ಲ ನೀವು ಮೂರು ಮಂದಿ.
ತಿನ್ನಾಕತ್ತಾಳ, ಗಪ್ ಕುಂದ್ರು, ತಿನ್ಲಿ. ತಿನ್ನು ತಿನ್ನು ತಿನ್ನು, ಬಡ ಬಡ ತಿನ್ನು. ಹಸು ಆಗೈತೆ ನಾ ಮುಂಜಾನೆಂದ ಏನಿಲ್ಲ.
ತಿನ್ನುವ ನೀರ್ ತರ್ದಿ ಅತ್ತಿ.
ನೀರ್ ತಂದಿರಿ? ನೀರ್ ನೀರ.
ಹಾ, ಬಿಸ್ಲೇರ್ ಬಾಟ್ಲಿ ತರ್ತೇವ್, ಹೇಳಿದೇವ್ ಅಲ್ಲಿ. ತಿನ್ನು ತಿನ್ನು ತಿನ್ನು.
ಇಲ್ಲ ಮ್ಯಾಲ ತಿನ್ನು ತಿನ್ನು, ಏನಿಲ್ಲ, ತಿನ್ನು ತಿನ್ನು, ಏನಾಗಿಲ್ಲ, ತಿನ್ನು.
ಸಾಕಷ್ಟು ತಿನ್ಯವ.
ತಿನ್ನು, ಮನೆಗೆ ಹೋಗ ನಾನು ತಿನ್ನು.
ಇನ್ನೂ ಕರ್ಕೊಂಡ್ ಹೋಗ್ರಿ ಅವಾಗ.
ಮನೆಗೆ ಹೋಗಿನ ತಿಂದಿದ್ದ ಮನೆಗೆ ಹೋಗಿನ ಸೀದಾ ತಿನ್ನು ಅವನಿ.
ತಿನ್ಲಿ, ತಿಂದಿದ್ ಮಣ್ಣಿಗೆ ಒಯ್ಯಾನು.
ಮನಿಗೆ ಅಲ್ಲಗತ್ತಿನ.
ನಾವು ಅದೇ ಅಲ್ಲತ್ತೀವ್ ಮಣ್ಣಿಗೆ ಅಂತ ಹೇಳಿ.
ತಿನ್ನು, ನುಂಗು ಬಡ ಬಡ.
ಯವ್ವ, ನೀರ್ ತರೇನ್.
ನೀರ
ಅತ್ತ ಅದ್ರ ತಿನ್ನು, ಅದ್ರ ತಿನ್ನು.
ಏ, ತಿನ್ನದ ನೀರು ತೊಗೊಂಬರ್ತೀವಿ ನಾವು, ತಿನ್ನ ತಿನ್ನು.
ತಿನ್ನು, ಒಟ್ಟು ತಿನ್ನು. ನೀರ ತರ್ಲಾಕ್ ಹೊಂಟಾರ ನೀರ.
ನುಂಗು ಬಡ ಬಡ, ಹಸು ಆಗೈತಿ ಇಲ್ಲಿ, ಉಣ್ಣು ಬಡ ಬಡ.
ಯವ್ವ, ಒಂದ್ ತಿನ್ನಪ್ಪ.
ಮತ್ ಉಣ್ಣು ಗಬ ಗಬ ತಿನ್ನು.
ತಿನ್ನು.
ತಿನ್ಲೇ ಬೇಡ ಅಂತ ನೋಡು.
4 ದಿನ ಆಯ್ತು ಉಪವಾಸ ಇದ್ದಿ, ತಿನ್ನು.
ಯಾಕೆ ತಿನ್ಲೇ ಬೇಡ ಅಂತ ಏನ್ರ ಹಾಕೊಂಬಂದಿ ಅಂತ ಮಾಡಿ ಏನು ತಿನ್ನ, ಹಂಗ್ಯಾಕ್ ಮಾಡ್ತೀವಿ?
ಅದ್ರಾಗ ಏನು ಹಾಕಿಲ್ಲವ, ನಾವೇನ್ ಹಾಕ್ಲಾಕ್ ಹೋಗೋಣ? ಹಾ.
ಬರೀ ಅಡ್ಡಾಡಿ ಬರ್ತಪ್ಪ.
ನುಂಗು ನುಂಗು.
ನುಂಗು ನುಂಗು.
ನುಂಗು ನುಂಗು, ತಿನ್ನು ತಿನ್ನು ತಿನ್ನು.
ಯವ್ವ, ನೀರ್ ತಂಬ್ರ.
ನೀರ ಎಲ್ಲಿದ ನೀರ? ಇಲ್ಲಿ ಅಲ್ಲಿ ಗುಡಿಯ ಗುಡಿ ಗುಡಿ ಗುಂಡರ್ದ ನೀರ್ ಸಿಗ್ಬೇಕು.
ಯವ್ವ, ನೀವು ಇಡು ಜೀವ ಮಾಡಿ ನನಗೆ ಊಟ ತೊಗೊಂಬಂದಿರಿ.
ಹ್ಞೂ, ನುಂಗು ನುಂಗು ನುಂಗು, ತಿನ್ನು ತಿನ್ನು.
ನುಂಗ್.
ಆಯ್ತು, ಹೊಂಟ್ಲ, ಇನ್ನೊಂದ್ 2 ನಿಮಿಷ ತಡಿ, ಹೋಗೇ ಬರ್ತಾಳ.
ತಿನ್ನು ತಿನ್ನು ಯಾವ ಆತಿ ತಿನ್ನು.
ಯವ್ವ, ನೀರ್ ಕೊಡ್ರಿ.
ನೀರ್ ಬೇಕಾ? ನೀರ್
ತಿನ್ನು ಬಡ ಬಡ, ನೀರಂತ ಒಯ್ದು ನೀರು ತಂದು ಹಾಕ್ರಿ, ನೀರು ಹಾಕಿ.
ನೀರಾ? ಹಿಡಿ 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 ಹಿಡಿ, ನಾ ಕೊಡ್ತೀನಿ ಹಿಡಿ.
ಹಾಕು.
ಕೈ ಮಾಡು, ಕೈ ಮಾಡು.
ಏ.
ಹಾಕು, ಕುಡಿ. ಮತ್ ನೀರ್ ನೀರ್ ಅಂತ ಸಾಯ್ತಲ್ಲ, ಕುಡಿ, ತಂದದ ನೀರ್ ಕುಡಿ ಕುಡಿ ಕುಡಿ.
ಮುಗೀತ್ ನೋಡು ಕತ್ತಿ.
ಮುಗ್ಸೇ ಬಿಟ್ರ್ಯಾ?
ಕಣ್ಣು ಮುಚ್ಚು, ಕಣ್ಣ ಮೊದಲು ಕಣ್ಣು ಮುಚ್ಚು. ಯಾರ ಅಂಜಾರತಿ ನಿಮ್ಮ ಅವ್ವ ನೋಡಿ.
ನಡ್ರಿ.
ನಡ್ರಿ, ಮುಗೀತಲ್ಲ ಕತ್ತಿ. ಹೋಳಿಗೆದಿಂದ ಹೋದ ನೋಡಿ ಮವ್ವ.
ನಡ್ರಿ, ಮುಗೀತ್, ಮತ್ತೇನೈತಿ?
ಚಲೋ ಮಾಡಿದ್ರಿ, ನಡ್ರಿ.
ಹೋಗೇ ಬರ್ರಿ.
ಆಕಿನ ಗಂಟು ಒಂದು ಕೊಡು, ಆಕಿನ ಬಲಿ.
ನಡ್ರಿ.
ಬರ್ರಿ ಬರ್ರಿ ಬರ್ರಿ.